ಕರ್ನಾಟಕ ದೈಹಿಕ ಶಿಕ್ಷಣ ಹಾಗೂ ಕ್ರೀಡಾ ಸಂಘದ ವತಿಯಿಂದ ಬಂದಿದ್ದೀನಿ, ಬೆಳಗಾವಿ ಜಿಲ್ಲೆಯಿಂದ. ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ 15 ವರ್ಷಗಳಿಂದ ಆಗಿಲ್ಲ ಕಾಲೇಜ್ ಮಟ್ಟದಲ್ಲಿ. ಸರ್ಕಾರ ಲಾಸ್ಟ್ ಟೈಮ್ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಂದು ವರ್ಷದೊಳಗಡೆ ನೇಮಕಾತಿ ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ರು. ಆ ಆಶ್ವಾಸನೆಯಂತೆ 3 ವರ್ಷ ಆದ್ರೂ ಸಹ ಯಾವುದೇ ರೀತಿ ನೇಮಕಾತಿಯನ್ನ ಮಾಡ್ಕೊಂಡಿಲ್ಲ. ಈಗ 2000 ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನ ಕಾಲೇಜ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಹೊರಡಿಸಲಿಕ್ಕೆ ಮುಂದಾಗಿದೆ ಸರ್ಕಾರ. ಅದರಲ್ಲಿ ದೈಹಿಕ ಶಿಕ್ಷಣ ವಿಷಯವನ್ನ ಪರಿಗಣಿಸಿಲ್ಲ ಅನ್ನುವಂತ ವಿಷಯ ನಮ್ಮ ಗಮನಕ್ಕೆ ಬಂದಾಗ, ನಾವು ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ನಾವು ಈಗ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಹೋರಾಟವನ್ನ ಕೈಗೊಂಡಿದ್ದೀವಿ. ಸರ್ಕಾರ ಈ ಸಂದರ್ಭದಲ್ಲಿ ಕಳೆದ 15 ವರ್ಷಗಳಿಂದ ನಮಗೆ ಅನ್ಯಾಯ ಆಗಿದೆ. ಆ ದಿಶೆ ಒಳಗೆ ಈ ಸಲ ನಮಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಬಾರದು. ಸಿದ್ದರಾಮಯ್ಯ ಸಾಹೇಬರು ನಮಗೆ ಕೊಟ್ಟಿರ್ತಕ್ಕಂಥ ಮಾತನ್ನ ನಡೆಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಶಾಲೆಯಿಂದ, ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪ್ರೌಢಶಾಲೆ, ಪದವಿ ಪೂರ್ವ ಹಂತ, ಕಾಲೇಜು ಹಂತ ಮತ್ತು ವಿಶ್ವವಿದ್ಯಾಲಯ ಹಂತದಲ್ಲಿ ಸಾಕಷ್ಟು ಸಾವಿರಾರು ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳ ಖಾಲಿ ಇದಾವ. ಅಲ್ಲಿ ಶಾಲಾ ಚಟುವಟಿಕೆಗಳು ಮತ್ತು ದೈಹಿಕ ಚಟುವಟಿಕೆಗಳು ವ್ಯವಸ್ಥಿತವಾಗಿ ನಡೆಯಲಾರದಕ್ಕೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟದಲ್ಲಿ ವಿದ್ಯಾರ್ಥಿಗಳು ಬಹಳ ಹಿಂದೆ ಬೀಳ್ತಾ ಇದ್ದಾರೆ. ಕೇವಲ ಸರ್ಕಾರಿ ರಹಿತ ಅನುದಾನಿತ ಶಾಲೆಗಳಾಗಿರ್ಬೋದು ಮತ್ತೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ 10ರಿಂದ 15 ಜನ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ಇರ್ತಾರೆ, ಈಕ್ವಲ್ ಟೀಚರ್ಸ್ ಇರ್ತಾರೆ. ಬಟ್ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿ ದೈಹಿಕ ಶಿಕ್ಷಣ ಶಿಕ್ಷಕರು ಇರಲಾರ್ದಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಅವ್ಯವಸ್ಥಿತ ಮತ್ತು ಶಿಸ್ತುಬದ್ಧ ವ್ಯವಸ್ಥಿತ ಶಿಕ್ಷಣ ನಡೀತಾ ಇಲ್ಲ. ಆ ದಿಶೆ ಒಳಗ ಸರ್ಕಾರಕ್ಕೆ ತಜ್ಞರ ಶಿಫಾರಸುಗಳು ಸಹ ಮಾಡಿದ್ದಾರೆ. ಅಲ್ಲಿ ಮತ್ತೆ ಪಾಠ ಪ್ರವಚನ ಮಾಡ್ಲಿಕ್ಕೆ ತಜ್ಞರ ಸಮಿತಿ ಅಂತ ಪಠ್ಯ ಪುಸ್ತಕಗಳು ಸಹ ಇದಾವ. ಆ ದಿಶೆ ಒಳಗ ಸರ್ಕಾರ ಗಮನ ಹರಿಸಿ ನೇಮಕಾತಿಯನ್ನು ತ್ವರಿತವಾಗಿ ಮಾಡ್ಬೇಕಂತ ಹೇಳಿ. ಮತ್ತೆ ನಮ್ಮ ಸಂಖ್ಯೆ ಬಹಳ ಕಡಿಮೆ ಅದ. ನಾವು ಆಶಾ ಕಾರ್ಯಕರ್ತರು 2 ಲಕ್ಷ ಜನ ಸೇರ್ತಾರೆ, ರೈತರು ಕೇಳಿದ್ರೆ 2 ಲಕ್ಷ ಜನ ಸೇರ್ತಾರೆ. ನಾವು ಫಿಸಿಕಲ್ ಎಜುಕೇಶನ್ ಬಹಳ ಕಡಿಮೆ ಇರೋದ್ರಿಂದ ಒಂದ್ 20-30 ಸಾವಿರ ಜನ ನಾವು ಹೊರಗಡೆ ಬಂದಿದ್ದೀವಿ. ನಮ್ಮ ಮನವಿಯನ್ನ ಸ್ವೀಕರಿಸಬೇಕು. ನಮ್ಮ ದೊಡ್ಡ ಬೃಹತ್ ಪ್ರಮಾಣದ ಮತ್ತು ಉಗ್ರವಾದ ಹೋರಾಟ ಮಾಡೋದು ನಮ್ಮ ಕಡೆ ಸಾಧ್ಯ ಇಲ್ಲ ಅಂತ ಹೇಳಿ ನಮ್ಮನ್ನ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ಸರ್ಕಾರ ಈ ಕಡೆಗೆ ಗಮನ ಹರಿಸ್ತದ ಅಂತ ಹೇಳಿ ಭರವಸೆಯನ್ನು ಇಟ್ಕೊಂಡಿದ್ದೀನಿ. ನೇಮಕಾತಿ ಮಾಡ್ಬೇಕಂತ ಒತ್ತಾಯವನ್ನ ಮಾಡ್ತೇನೆ.